ನನ್ನ ಜೊತೆಗೆ ಬಂದಿ ಕರೆ, ನನಗೆ ನನ್ನಿಂದ ನಿನಗೇನು ಸುಖ ಸಿಗಲಿಲ್ಲ, ನನ್ನಿಂದ ನಿನಗೇನು ಒಳ್ಳೆಯದಾಗಲಿಲ್ಲಲ್ಲ, ನನ್ನ ಜೊತೆಗೆ ನೀ ಏನೆಲ್ಲ ಸುಖವನ್ನು ಅನುಭವಿಸ್ಬೇಕಂತ ತಿಳ್ಕೊಂಡು ಬಂದವಳು ನೀನು. ಆದರೆ ವನವಾಸದೊಳಗ ಪಡಬಾರದ ಕಷ್ಟಗಳನ್ನು ಪಡಾಕತ್ತೀವಿ, ಎಲೆಗಳನ್ನು ಮನೆಯನ್ನಾಗಿ ಮಾಡಿಕೊಂಡು ಹಿಂಗ ಜೀವನ ಮಾಡಾಕತ್ತೀವಿ. ಏನೆಲ್ಲ ಆರಾಮಾಗಿ ಅರಮನೆಗಳು ಇರತಕ್ಕಂಥ ಬೆಚ್ಚನ ಮನೆ ಒಳಗೆ ಮಲಗಿಕೊಳ್ಳುವಂಥ ಸಮಯ ನಿನ್ನದು, ಅದು ನನ್ನಿಂದ ಆಯಿತಲ್ಲ ಅಂತ ತಿಳ್ಕೊಂಡು ರಾಮ ಸೀತೆಗೆ ಹೇಳಾಕತ್ತಿ. ಅವಾಗ ಮುಂದೆ ಚಿತ್ರಕೂಟದಿಂದ ಮುಂದೆ ಹೋಗ್ತಾರೆ. ದಂಡಕಾರಣ್ಯದಿಂದ ಮುಂದೆ ಋಷಿಗಳು ಭೇಟಿ ಆಗ್ತಾರೆ. ಅತ್ರಿ ಋಷಿಗಳಂತ ತಿಳ್ಕೊಂಡು, ಅತ್ರಿ ಋಷಿಗಳ ಹೆಸರನ್ನು ನೀವೆಲ್ಲ ಕೇಳಿರ್ಬೋದು. ಶಿಶ್ ಏ ಹುಡುಗರ, ಅತ್ರಿ ಮಹರ್ಷಿಗಳ ಧರ್ಮಪತ್ನಿಯಾಗಿರ್ತಕ್ಕಂಥ ಮಹಾಸತಿ ಅನಸೂಯ ಮಾತೆ. ಯವ್ವ, ಅಸೂಯೆ ಇಲ್ಲದ ಬಳೆ ಅನಸೂಯ ಅಂತ ಕರ್ಕೊಂಡು ಬರುತ್ತಾರೆ. ಆ ಅಸೂಯೆ ಇಲ್ಲದ ಬಳು ಅನಸೂಯ ಮಾತೆ ರಾಮ ಲಕ್ಷ್ಮಣ ಸೀತೆಯನ್ನು ನೋಡಿದ ಬಳಿಕ ಯಾರೋ ಸತ್ಪುರುಷರು ಬಂದಾರ ಅಂತ ತಿಳ್ಕೊಂಡು ಅವರನ್ನ ಸ್ವಾಗತ ಮಾಡಕತ್ತೀರಿ. ಬರ್ರಿ ಒಳಗಡೆ ಬರ್ರಿ ಅಂತ ತಿಳ್ಕೊಂಡು ಆಶ್ರಮದೊಳಗೆ. ಅವಾಗ ಅತ್ರಿ ಋಷಿಗಳವರನ್ನ ಬರಮಾಡಿಕೊಂಡು ಮಾತಾಡಬೇಡ ತಾಯಂದ್ರೆ, ಯವ್ವ ಈ ಕಡೆ ನೋಡ್ರಿ, ನಿಮ್ಮ ಮನೆಯ ಮಾತುಗಳು ಮನೆಯಾಗಿರಲಿ, ನನ್ನ ಕಡೆ ಜೊತೆ ಮಾತಾಡ್ರಿ ನೀವೆಲ್ಲ, ನಿಮ್ಮ ಮನಸ್ಸು ನನ್ನ ಕಡೆ ಇರಲಿ. ಅತ್ರಿ ಋಷಿಗಳು ಏನಂತ ತಿಳ್ಕೊಂಡ್ರೆ ಬರಮಾಡಿಕೊಳ್ತಾರೆ. ಆ ಮಹಾಶ್ರಮದೊಳಗನೆ ಇರ್ತಾರೆ. ಮತ್ತು ಅನಸೂಯ ಮಾತೆ ಅಂದ್ರೆ ಸುಮ್ಮನೆ ಸಾಮಾನ್ಯವಳಲ್ಲ. ನೀವೆಲ್ಲರೂ ಕೂಡ ಮಾತಿಗೊಮ್ಮೆ ಅಂತಿರ್ತೀರಿ. ಏನಂತ? ಮಹಾಸತಿ ಅನಸೂಯ ಮಾತೆ ಹೆಸರನ್ನ ಕೇಳಿರ್ಬೇಕು ನೀವೆಲ್ಲ. ಮಹಾಸತಿ ಅನಸೂಯ ಮಾತೆ ಎಂತವಳು ಅಂತ ತಿಳ್ಕೊಂಡಂದ್ರೆ, ದಿನನಿತ್ಯ ಬೆಳಗ್ಗೆದ್ದ ಬಳಿಕ ಗಂಡನ ಪಾದ ಪೂಜೆಯನ್ನು ಮಾಡ್ತಿದ್ಲ ಆ ತಾಯಿ. ಆ ಗಂಡನ ಪಾದೋದಕವನ್ನು ಸ್ವೀಕಾರ ಮಾಡ್ತಿದ್ಲು. ದೇವರಂತ ತಿಳ್ಕೊಂಡಂದ್ರೆ ಎಲ್ಲಿ ಹೋಗಿ ಕೈ ಮುಗಿತಿರ್ಲಿಲ್ಲ, ಗಂಡನ ಪಾದವನ್ನ ಮುಟ್ಟಿ ಹಣೆ ಹಚ್ಚಿ ನಮಸ್ಕಾರ ಮಾಡ್ತಿದ್ಲು. ನಾ ಯಾವ ದೇವರಿಗೆ ನಮಸ್ಕಾರ ಮಾಡ್ತಿರ್ಲಿಲ್ಲ. ಆ ತಾಯಿ ಅತ್ರಿ ಋಷಿಗಳು ತನ್ನ ಗಂಡನಾಗಿರ್ತಕ್ಕಂಥವನರೊಳಗ ಗಂಡನಲ್ಲಿ ದೇವರನ್ನ ಕಂಡವಳು ಮಹಾಸತಿ ಅನಸೂಯ ಮಾತೆಯವರು. ಗಂಡನಲ್ಲೇ ದೇವರನ್ನ ಕಂಡವಳು, ಮತ್ತೊಬ್ಬ ದೇವರಿಗೆ ಕೈ ಮುಗಿಲಿಲ್ಲ ಆ ತಾಯಿ. ಮುಗಿಯಾಕೋಲಿ ನನ್ನ ಗಂಡನೇ ದೇವರದ ಅಂತ ತಿಳ್ಕೊಂಡು ಅಂತ ಮಹಾಸತಿ ಅನಸೂಯ ಮಾತೆಯವರು ಆಶ್ರಮದೊಳಗಿರುತ್ತಾರೆ. ಸ್ವಲ್ಪ ದಿನಗಳ ಪರ್ಯಂತರ ಅಲ್ಲಿ ಇದ್ದುಕೊಂಡು ಮತ್ತವರಂತಾರೆ, ನಾವು ಹೋಗ್ತೀವಿ ಅಂತ ತಿಳ್ಕೊಂಡಂದಾಗ ಅತ್ರಿ ಋಷಿಗಳು ಹೇಳುತ್ತಾರೆ, ಇಲ್ಲ, ನಿಮ್ಮ ವನವಾಸವೆಲ್ಲವೂ ಕೂಡ, ವನವಾಸದ ದಿನಗಳೆಲ್ಲವೂ ಕೂಡ ಇಲ್ಲೇ ಕಳೀರಿ ಅಂತ ತಿಳ್ಕೊಂಡಂದಾಗ ಅವಾಗ ಅವರಂತಾರೆ, ಇಲ್ಲ, ನಮ್ಮ ತಂದೆಯ ಪರಿಪಾಲನೆ ಆಗಿದೆ, ವನವಾಸದಲ್ಲೇ ಇರಬೇಕಂತ ತಿಳ್ಕೊಂಡು ನನ್ನ ತಂದೆ ಪರಿಪಾಲನೆ ಮಾಡಿದ್ದಾನೆ, ನಾವು ವನವಾಸದಲ್ಲಿ ಇರ್ತೀವಿ. ಯವ್ವ, ಅವ್ರಿಗೆ ಹೊದ್ಕೊಳ್ಳಕ್ಕಿಲ್ಲ, ಮಲ್ಕೊಳ್ಳಕ್ ಮನಿ ಇಲ್ಲ. ಅವ್ರು ಏನಂತ ತಿಳ್ಕೊಂಡು ಹೋದಲ್ಲೆಲ್ಲ ಏನಂತ ತಿಳ್ಕೊಂಡ್ರೆ ಎಲೆಗಳ ಮನೆಗಳನ್ನ ಮಾಡಿಕೊಳ್ತಿದ್ರು. ಆ ಎಲೆಗಳನ್ನೇ ಒತ್ತಿಕೊಂಡು ಮಲ್ಕೊಂತಿದ್ರು. ನಾರು ಬಟ್ಟೆಯನ್ನು ಹುಟ್ಟುಕೊಂಡು ಅರಮನೆಯನ್ನು ಬಿಟ್ಟವರವರು.
ನಾರು ಬಟ್ಟೆಯನ್ನು ಉಟ್ಟುಕೊಂಡು ಅರಮನೆಯನ್ನು ಬಿಟ್ಟು ಹೊರಟವರು ಅವರು ಏನೆಂದು ಎಲೆಗಳನ್ನು ಓದಿಕೊಂಡು ಮಲ್ಕೊಂತಿದ್ರು. ರಾತ್ರೋರಾತ್ರಿ ಎಲ್ಲ ಲಕ್ಷ್ಮಣ ಅವರ ಕಾವಲನ್ನ ಕಾಯ್ತಿದ್ದ, ಯಾರಾದರೂ ರಾಕ್ಷಸರು ಬರಬಾರದು ಅಂತ ತಿಳ್ಕೊಂಡು ಕಾವಲು ಕಾಯ್ತಿದ್ದ ಬೆಳಕು ತನಕನೇ. ನೋಡಿ ಹೆಂಗಿರಬೇಕು. ಅತ್ರಿ ಋಷಿಗಳಿಂದ ಮುಂದೆ ಅವರು ಪಂಚವಟಿ ಅಂತ ತಿಳ್ಕೊಂಡು ಆ ಪಂಚವಟಿಯ ಅರಣ್ಯ ಅಂತ ತಿಳ್ಕೊಂಡು ಆ ಪಂಚವಟಿಯ ಒಳಗೆ ಹೋಗಿ ಒಂದು ಸಣ್ಣದಾಗಿರುವಂಥ ಎಲೆಗಳಿಂದ ನಿರ್ಮಿತವಾಗಿರುವಂಥ ಒಂದು ತಮ್ಮಷ್ಟಕ್ಕೆ ತಾವು ಒಂದು ಮನೆಯನ್ನು ಮಾಡಿಕೊಂಡ್ರು. ತಾವು ಜೀವನವನ್ನು ಮಾಡಿಕೊಳ್ಳುವುದಕ್ಕಾಗಿ ತಮ್ಮಷ್ಟಕ್ಕೆ ತಾವೇ ಎಲೆಗಳಿಂದ ಒಂದು ಮನೆಯನ್ನು ನಿರ್ಮಾಣ ಮಾಡಿಕೊಳ್ಳುತ್ತಾರೆ. ಅಲ್ಲೇ ಇರ್ತಕ್ಕಂಥ ಗಡ್ಡೆ ಗಣಸುಗಳನ್ನು ಎಲೆಗಳನ್ನ ತೆಗೆದುಕೊಂಡು ಹಿಂಗ ಸ್ವೀಕಾರ ಮಾಡ್ತಾರೆ. ಯವ್ವ, ಅವರಿಗೆಲ್ಲ ಅಡಿಗೆ ಮಾಡ್ಕೊಳ್ಳೋಕೆ ಏನೇ ಇರಲಿಲ್ಲ, ಇಂಥದ್ದು ಮಾಡ್ಕೋಬೇಕಂತ ತಿಳ್ಕೊಂಡು ಇರಲಿಲ್ಲ. ಆದರೂ ಕೂಡ ಪಂಚವಟಿ ಒಳಗಿರುವಂಥದ್ದು, ಆ ಪಂಚವಟಿಗಳಿಗಿಂತ ಇರುವಂಥದ್ರೊಳಗ ಒಂದು ದಿನ ಶೂರ್ಪನಖಿ ಅಂತ, ಶೂರ್ಪನಖಿ ಹೆಸರು ಕೇಳಿರ್ಬೇಕು ನೀವೆಲ್ಲ. ಶೂರ್ಪನಖಿ, ಶೂರ್ಪನಖಿ ಯಾರು ಅಂತ ತಿಳ್ಕೊಂಡಂದ್ರ ರಾವಣನ ತಂಗಿ. ಯಾರುವ? ಲಂಕಾಧಿಪತಿಯ ರಾವಣನ ತಂಗಿ ಶೂರ್ಪನಖಿ. ಆ ಶೂರ್ಪನಖಿ ಇಲ್ಲಿ ಪಂಚವಟಿ ಒಳಗೆ ಬಂದಿರ್ತಾಳೆ. ಒಂದಿಷ್ಟು ಮಂದಿ ಶಂಬಾಸುರರನ್ನ, ಒಂದಿಷ್ಟು ಜಾಬಾಲರು, ಕದಾರು ದೂಷಣ ಋಷಿಗಳನ್ನ ಕರೆದುಕೊಂಡು ಬಂದು ತನ್ನ ಜೀವನವನ್ನು ಮಾಡ್ಕೊಳ್ತಿದ್ಲಾಕಿ, ಜೀವನ ಮಾಡಿಕೊಳ್ಳಕತ್ತಿದ್ಲು. ಅವಾಗ ಅಲ್ಲಿರುವಂಥ ಸಮಯದಲ್ಲಿ ಏನಂತ ತಿಳ್ಕೊಂಡಂದ್ರ ಇವರು ನೋಡುವುದಕ್ಕ ಬಹಳ ಸುಂದರವಾಗಿದ್ರು. ರಾಮನ ನೋಡುವುದಕ್ಕೆ ಬಹಳ ಚಂದ ಇದ್ದ, ನೋಡೋದಕ್ಕೆ ಸುಂದರವಾಗಿರುವಂಥ ಪುರುಷನಾಗಿದ್ದ. ಲಕ್ಷ್ಮಣನು ಕೂಡ ಅಷ್ಟೇ ಚಂದ ಸುಂದರವಾಗಿರ್ತಕ್ಕಂಥವನು. ಹಾಗಾಗಿ ಅಲ್ಲಿ ಏನಂತ ತಿಳ್ಕೊಂಡಂದ್ರೆ ಆ ಶೂರ್ಪನಖಿ ಹಿಂಗ ಬರ್ತಾಳೆ, ನೋಡಿದಳು. ನೋಡಿದ ಬಳಿಕ ಅವಳಿಗೆ ಆಕರ್ಷಣೆ ಆಯ್ತು. ಅವಳು ಹೆಂಗಿದ್ಲು ಅಂತ ತಿಳ್ಕೊಂಡಂದ್ರೆ ಅವಳು ಹೆಂಗಿದ್ಲು, ಕಿವಿ ಇಷ್ಟು ದೊಡ್ಡ ಹಾಗಲ ಇದ್ದವ್ವ, ಆನೆ ಅಂತ ಕಿವಿ ಇದ್ದು ಅವಳಿಗೆ, ಆನೆ ಅಂತ ಕಿವಿ, ದೊಡ್ಡ ಮೂಗು, ಅಷ್ಟು ದೊಡ್ಡ ಮೂಗಿತ್ತು. ಅಂತಂತ ಒಂದು ಅಸಹ್ಯಕರವಾಗಿರುವಂಥ ಶೂರ್ಪನಖಿ ಆಕಿ. ಮತ್ತು ರಾಕ್ಷಸಿ ಹೆಂಗಿರ್ತಾರೆ ಅವರು, ಮನುಷ್ಯ ರೂಪದೊಳಗೆ ಇರಲಿಲ್ಲ ಅವಳು, ಮಾನವ ರೂಪದೊಳಗೆ ಇರಲಿಲ್ಲ, ರಾಕ್ಷಸ ರೂಪದೊಳಗಿದ್ಲು. ಹಾಗಿರುವಂಥದ್ರೊಳಗೆ ಏನಂತ ತಿಳ್ಕೊಂಡ್ರೆ ಅವಳು ಏನು ಮಾಡ್ತಾಳೆ, ಆ ರಾಮನನ್ನ ನೋಡ್ತಾಳೆ, ಲಕ್ಷ್ಮಣನ ನೋಡ್ತಾಳೆ. ನೋಡಿದ ಬಳಿಕ ಅವಳಿಗೆ ಏನು ಮನಸ್ಸಿನಾಗ ಏನಾಗ್ತದ, ನಾನು ಇವರನ್ನ ನಾನು ಮದುವೆ ಆಗಬೇಕು ಅಂತ ಬಯಸ್ತಾಳೆ. ನೋಡಿ ಹೆಂಗಿರ್ಬೇಕು ಯವ್ವ, ನಾನು ಇವರನ್ನ ಮದುವೆ ಆಗಬೇಕು ಅಂತ ತಿಳ್ಕೊಂಡು ಬಯಸಿ ಬಂದು ಏನಂತಾಳ, ರಾಮನ ಹತ್ರ ಬಂದು ಕೇಳುತ್ತಾಳ. ರಾಮನ ಹತ್ರ ಬಂದು ಕೇಳ, ಯಾರು ನೀವು? ಈ ಒಂದು ದಟ್ಟವಾದ ಅರಣ್ಯದಲ್ಲಿ, ಇಷ್ಟು ದಟ್ಟವಾದ ಅರಣ್ಯದೊಳಗೆ ರಾಕ್ಷಸರು ವಾಸ ಮಾಡುವಂತ ಅರಣ್ಯದೊಳಗೆ ನೀವು ಬಂದಿರಿ ಅಂತ ತಿಳ್ಕೊಂಡಂದ್ರ ಯಾರು ನೀವು? ನೀವು ಮಾನವ ರೂಪದಲ್ಲಿ ಬಂದಿರಿ, ಇಷ್ಟು ಸುಂದರವಾಗಿರ್ತಕ್ಕಂಥವರು ನೀವು. ನಾನು ನಿನ್ನನ್ನು ಮದುವೆ ಆಗಬೇಕಂತ ತಿಳ್ಕೊಂಡು ಬಯಸ್ತಾ ಇದ್ದೇನೆ ಅಂತ ತಿಳ್ಕೊಂಡನ್ಲಕ್ಕಿ. ಯವ್ವ, ನಾನು ನಿನ್ನನ್ನು ಮದುವೆ ಆಗ್ಬೇಕಂತ ತಿಳ್ಕೊಂಡು ಬಯಸಿದ್ದೇನೆ ಅಂತ ತಿಳ್ಕೊಂಡಂದ ಬಳಿಕ ರಾಮ ಅಂತಾನೆ, ನಾನು ಏಕಪತಿ ವ್ರತಸ್ಥ, ಪತ್ನಿ ವ್ರತಸ್ಥ, ನಾನು ಏಕಪತ್ನಿ ವ್ರತಸ್ಥನಾಗಿದ್ದೇನೆ, ನಾನು ಈಗಾಗಲೇ ನನಗೆ ಮದುವೆಯಾಗಿದೆ, ನಾನು ಮತ್ತೊಂದು ಮದುವೆಯನ್ನು ಆಗುವುದಿಲ್ಲ, ಅದಕ್ಕೆ ನನ್ನಿಂದ ನಾ ಮದುವೆ ಮಾಡ್ಕೊಳ್ಳಂಗಿಲ್ಲ ಅಂತ ತಿಳ್ಕೊಂಡ. ನೋಡಿ, ನಾನು ಮತ್ತೊಂದು ಮದುವೆಯನ್ನು ಆಗೋಂಗಿಲ್ಲ ಅಂತ ತಿಳ್ಕೊಂಡಂದ ಬಳಿಕ ಅಲ್ಲಿ ನಿಂತುಕೊಂಡಿದ್ದಾನಲ್ಲ ಲಕ್ಷ್ಮಣ, ಆ ಲಕ್ಷ್ಮಣನ ಹತ್ರ ನೀವು ಹೋಗು, ಅವನು ಕೇಳು, ಅವ ನಿನಗೆ ಮದುವೆ ಮಾಡ್ಕೊಳ್ತಾನೆ ಅಂದ. ಅವನು ಬಹಳ ಸುಂದರವಾಗಿರುವಂಥ ಪುರುಷ, ನೋಡುವುದಕ್ಕೆ ಬಹಳ ಚಂದಿರುವಂಥ ಪುರುಷ, ಬಹಳ ಲಕ್ಷಣವಾಗಿರ್ತಕ್ಕಂಥ ಲಕ್ಷ್ಮಣ ಅವನ ಹತ್ರ ಹೋಗಿ ಶೂರ್ಪನಖಿ ಕೇಳುತ್ತಾಳೆ, ಏನಂತ? ನನ್ನನ್ನು ನೀನು ಮದುವೆ ಆಗು, ನೀನು ಭಾಳ ಚಂದ ಇದ್ದೀಯಾ, ಸುಂದರವಾಗಿದ್ದೀಯಾ, ನನ್ನನ್ನು ನೀನು ಮದುವೆ ಆಗು, ನಾನು ಲಂಕಾಧಿಪತಿ ರಾವಣನ ತಂಗಿ ಶೂರ್ಪನಖಿ ನಾನು ಅಂತ ತಿಳ್ಕೊಂಡು ಹೇಳಾಕತ್ತಿ. ನಾನು ರಾವಣನ ತಂಗಿ ಶೂರ್ಪನಖಿ ನಾನು ಅಂತ ತಿಳ್ಕೊಂಡ ಬಳಿಕ ಅವಾಗ ಅವನಂತಾನೆ ಲಕ್ಷ್ಮಣ, ಆದ್ರೆ ನನಗೇನಾಗಬೇಕಾಗಿದೆ ಅಂದ. ಆದ್ರೆ ನನಗೇನಾಗಬೇಕಾಗಿದೆ ಅಂದ ಬಳಿಕ, ಇಲ್ಲ ನನ್ನನ್ನು ನೀವು ಮದುವೆ ಆಗಬೇಕು ಅಂತ ತಿಳ್ಕೊಂಡು ಹಠ ಮಾಡ್ತಾಳೆ. ಹಾಗಾದರೆ ನಮ್ಮ ಅಣ್ಣನ ಹತ್ರ ಹೋಗಿ ಎರಡು ಮಾತುಗಳನ್ನು ಮಾತಾಡ್ಕೊಂಡು ಬರ್ತೀನಿ ತಡಿ ಅಂತ ತಿಳ್ಕೊಂಡ. ನಮ್ಮ ಅಣ್ಣನ ಹತ್ರ ಹೋಗಿ ಎರಡು ಮಾತುಗಳನ್ನು ನಾನು ಮಾತಾಡ್ಕೊಂಡು ಬರ್ತೀನಿ ತಡಿ ಅಂತ ತಿಳ್ಕೊಂಡು ಹೋಗಿ ಅವಾಗ ಮಾತಾಡಕ್ಕೆ ಹೋದ. ಅಣ್ಣ, ಅವಳು ನನಗೆ ಮದುವೆ ಆಗಂತ ತಿಳ್ಕೊಂಡು ಹಠ ಮಾಡ್ತಾ ಇದ್ದಾಳೆ, ಏನು ಮಾಡ್ಬೇಕಣ್ಣ? ರಾಮ ಹೇಳುತ್ತಾನೆ, ಅವಳು ನಿನ್ನನ್ನು ಮದುವೆ ಆಗ್ಬೇಕಂತ ತಿಳ್ಕೊಂಡು ಹಠ ಮಾಡ್ತಾ ಇದ್ದಾಳಲ್ಲ, ಅವಳ ಮೂಗನ್ನ ಅವಳ ಕಿವಿಯನ್ನ ಕತ್ತರಿಸಿ ಅಂತ ತಿಳ್ಕೊಂಡಂದ. ಅವಳ ಮೂಗನ್ನ ಮತ್ತು ಅವಳ ಕಿವಿಯನ್ನ ಕತ್ತರಿಸು ಅಂತ ತಿಳ್ಕೊಂಡಂದ ಬಳಿಕ ಶೂರ್ಪನಖಿ ಹತ್ರ ಬಂದು ಆ ಕ್ಷಣವೇ ನಾನು ನಿನ್ನನ್ನು ಮದುವೆ ಆಗುವುದಿಲ್ಲ ಅಂತ ತಿಳ್ಕೊಂಡಂದ. ನಾನಿನ್ನ ಮದುವೆ ಆಗುವುದಿಲ್ಲ ಅಂದ ಬಳಿಕ ಶೂರ್ಪನಖಿ ಹೇಳಲಿಕತ್ತಿಲ್ಲ, ರಾಕ್ಷಸರಿಗೆ ಆಜ್ಞೆ ಮಾಡಕತ್ತಿಲ್ಲ, ಇವಳನ್ನ ಜೊತೆಗೆ ಯುದ್ಧವನ್ನ ಮಾಡಿ ಅಂತ ತಿಳ್ಕೊಂಡಂದ ಬಳಿಕ ಆ ಕ್ಷಣವೇ ಶೂರ್ಪನಖಿಯ ಮೂಗನ್ನ ಕಿವಿಯನ್ನ ಕತ್ತರಿಸಿದ. ಶೂರ್ಪನಖಿಯ ಮೂಗನ್ನ ಕಿವಿಯನ್ನ ಕತ್ತರಿಸಿದ. ಯವ್ವ, ಮೂಗು ಕತ್ತರಿಸಿದ ಬಳಿಕ ನಮ್ಮ ಮುಖ ಹೆಂಗ್ ಕಾಣ್ತೈತಿ ಹೇಳ್ರಿ? ಚಂದ ಕಾಣ್ತೈತೆ? ಮೂಗಿಲ್ಲ ಅಂತ ತಿಳ್ಕೊರಿ, ಮೂಗೈತೆ ಚಂದ ಆಗೈತೆ ನಮ್ಮ ಹಣೆ ಬರ. ಮೂಗಿಲ್ಲ ಅಂತ ತಿಳ್ಕೊಳೋದ್ರಷ್ಟು ಅನಾಹುತ ಯಾವುದಲ್ಲ ಅಂತ ತಿಳ್ಕೊರಿ. ಮೂಗಿದ್ದಲ್ಲೇ ಚಂದ ಕಂಡೈತ್ರಿ. ನೀವೆಷ್ಟು ಏನಂತ ತಿಳ್ಕೊಂಡಂದ್ರ ಭಗವಂತ ಮೂಗು ಕೊಟ್ಟಿರ್ತಾನೆ, ಹೌದ್ರೆ? ಇಷ್ಟು ಚಂದ ನಮ್ಮ ಮುಖಕ್ಕೆ ತಕ್ಕಂತೆ ಮೂಗು ಕೊಡ್ತಾನೆ, ನಿಮ್ಮ ಮುಖಕ್ಕೆ ತಕ್ಕಂತೆ ಭಗವಂತ ಮೂಗು ಕೊಟ್ಟಾನ. ಮೂಗು ಕೊಟ್ಟಾನಲ್ಲ, ನೀವೇನು ಮಾಡ್ತೀರಿ? ಪತ್ತರ ಕಾಳಪ್ಪನ ಹತ್ರ ಹೋಗಿ ಒಂದು ಮೂಗ್ತಿ ತರ್ತೀರಿ, ನತ್ತ ತರ್ತೀರಿ, ಚಂದದೊಂದು ಮೂಗ್ತಿ ತೊಗೊಂಡು ಬಂದು ಏನು ಮಾಡ್ತೀರಿ? ಅದನ್ನ ಮೂಗಿನೊಳಗೆ ಹಾಕ್ಕೊಂತೀರಿ. ಪಕ್ಕದ ಮನೆಯ ಕಲ್ಲವೋ ಮಲ್ಲವೋ ಯಾರು ಯಾರೋ ಕೇಳ್ತಾರೆ, ಕೇಳಂಗಿಲ್ಲ, ಕೇಳ್ತಾರೆ, ಕೇಳಬೇಕವ ಮೊನ್ನೆ ಹೇಳಿಲ್ಲ ಬೆಂಕಿ ಹಚ್ತೈತೆ ಮನೆ.
ಕೇಳಬೇಕು. ಕೇಳ್ತಾರೆ, ಯವ್ವ ಎಷ್ಟು ಚಂದ ಐತಲ್ಲ, ಎಲ್ಲಿ ಮಾಡಿಸಿದಿ, ಏನು ಕತ್ತಿ ಅಂತ ತಿಳ್ಕೊಂಡು ಕೇಳಾಕತ್ತಿ. ಎಂತಲ್ಲಿ ಮಾಡಿಸಿ ನೀವು, ಖುಷಿಯಾಗಿ ಮಾಡಿಸಿನಿ, ಹಿಂಗ ಅಂತ ಹಂಗ ಅಂತ ತಿಳ್ಕೊಂಡು ಎಲ್ಲ ಹೇಳಕತ್ತಿ. ಮಾಡಿದ್ಬಿಟ್ಲೆ ಯವ್ವ ಭಾಳ ಚಲೋ ಆತು ಬಿಡು, ಭಾಳ ಚಲೋ ಆತು. ಒಂದು ಮಾತು ನಿಮಗೆ ನೆನಪಿರಲಿ, ಆ ಮೂಗು ಇದ್ದಲ್ಲೇ ನಿಮ್ಮ ಮೂಗುತಿ ಎದ್ದು ಕಾಣ್ತೈತಿ, ಹೌದ್ರೆ? ಆ ಮೂಗು ಇದ್ದಲ್ಲೇ ನಿಮ್ಮ ಮೂಗುತಿ ಎದ್ದು ಕಾಣಕತ್ತದ. ಮೂಗ ಇಲ್ಲಂದ್ರೆ KSRTC ಬಸ್ಸಿನ ಮುಖ ಇದ್ದಂಗೆ. KSRTC ಬಸ್ಸಿನ ಮುಖ ಇದ್ದಂಗೆ ಎಷ್ಟು ಅಸಹ್ಯ, ಏನ್ ಕತ್ತಿ, ನೋಡೋದಕ್ಕೆ ಚಂದ ಕಾಣಂಗಿಲ್ಲ, ಹೌದಲ್ಲ? ಹಂಗ ಆ ಮೂಗನ್ನ ಏನು ಮಾಡ, ಶೂರ್ಪನಖಿಯ ಮೂಗನ್ನ ಕತ್ತರಿಸಿದ, ಕಿವಿಯನ್ನ ಕತ್ತರಿಸಿದ. ಆ ಮೂಗು ಮತ್ತು ಕಿವಿಯನ್ನ ಕತ್ತರಿಸಿದ ಬಳಿಕ ಶೂರ್ಪನಖಿಗೆ ಸಿಟ್ಟು ಬಂದು ಏನ್ ಮಾಡ್ತಾಳ, ಆ ದಂಡ ಅರಣ್ಯವನ್ನು ಬಿಟ್ಟು ಹೋಗ್ತಾಳೆ. ಎಲ್ಲಿಗೆ? ಶ್ರೀಲಂಕಕ್ಕೆ ಹೋದ್ಲು. ಲಂಕಕ್ಕೆ ಹೋಗಿ ಹೇಳ್ತಾಳ, ಅಣ್ಣ ನನ್ನನ್ನ ಇಂಥ ಒಂದು ಪಂಚವಟಿ ಅರಣ್ಯದೊಳಗಿರ್ತಕ್ಕಂಥ ಇಬ್ಬರು ಸಾಧು ರೂಪದೊಳಗಿರ್ತಕ್ಕಂಥವ್ರವ್ರು ಅದಾರ, ಅವ್ರು ಹೆಂಗಂತ ತಿಳ್ಕೊಂಡು ಅಂದ್ರೆ ನಾನು ಮದುವೆ ಆಗೋ ನನ್ನನ್ನ ಅಂತ ತಿಳ್ಕೊಂಡು ಎಲ್ಲ ಬೇಡಿಕೊಂಡೆ, ಆದರೂ ಕೂಡ ನನ್ನನ್ನು ಅವರು ಮದುವೆ ಒಪ್ಪಲಿಲ್ಲ. ಆದ್ರೆ ನನ್ನನ್ನೇನು ಮಾಡಿದ, ಅದರೊಳಗಿರ್ತಕ್ಕಂಥ ಅವನು ತಮ್ಮನಾಗಿ ಲಕ್ಷ್ಮಣ ನನ್ನ ಮೂಗನ್ನ ಕಿವಿಯನ್ನ ಕತ್ತರಿಸಿದ, ಮೂಗನ್ನ ಕಿವಿ ಕತ್ತರಿಸಿ ಕಳಿಸಿದ ಅಂತ ತಿಳ್ಕೊಂಡು ಹೇಳಾಕತ್ತ ತಗೊಂತ ಹೇಳಿದ. ಮತ್ತೆ ತಂಗಿ ಅಣ್ಣನಿಗೆ ಹೇಳಾಕತ್ತೇಳ ಅಂದ್ರೆ ಮತ್ತೆ ಅಣ್ಣಗೆ ಸಿಟ್ಟು ಬಂದೇ ಬರ್ತೈತಲ್ಲ. ಇದು ಸಾಮಾನ್ಯವಾಗಿ ಎಲ್ಲರದಲ್ಲಿ ಬರ್ತೈತಿ. ಏ ಇರ್ಲಿ ಬಿಡವ, ಏನಾತು, ಇನ್ನೊಂದು ಮೂಗು ತಂದು ಕೊಡ್ಸನ್ ತಡಿ ಅಂದ್ರೆ ಮೂಗಿಲ್ಲ ತವ. ಯವ್ವ ಕೆಲವೊಬ್ರು ಏನು ಮಾಡ್ಯಾರ ಗೊತ್ತನ, ಮೂಗು ಪ್ಲಾಸ್ಟಿಕ್ ಮೂಗು ಹಾಕ್ಕೊಂಡಾರ. ಯವ್ವ ಪ್ಲಾಸ್ಟಿಕ್ ಮೂಗು ಹಾಕ್ಕೊಂಡಾರ. ಪ್ಲಾಸ್ಟಿಕ್ ಸರ್ಜರಿ ಆಗಿರ್ತೈತಿ ಮೂಗಿಗೆ. ಭಾಳ ದೇವರು ಕೊಟ್ಟದ್ದ ಬೇರೆ, ಪ್ಲಾಸ್ಟಿಕ್ ಅಂದ್ರೆ ಇದನ್ನು ಕೃತಕವಾಗಿ ಮಾನವ ನಿರ್ಮಾಣವಾಗಿದ್ದ ಬೇರೆ ರೀ. ಇದು ಭಗವಂತ ಕೊಟ್ಟಿರ್ತಕ್ಕಂಥದ್ದೈತೆ. ಇದು ಭಗವಂತ ಕೊಟ್ಟಿರ್ತಕ್ಕಂಥ ಬಣ್ಣ, ಭಗವಂತ ಕೊಟ್ಟಿರ್ತಕ್ಕಂಥ ಏನೈತಿಲ್ಲ ಕೇಶರಾಶಿ ಇರ್ತದ. ಆ ಕೇಶರಾಶಿ ಏನಂತ ತಿಳ್ಕೊಂಡು ಭಗವಂತ ಕೊಟ್ಟಿರ್ತಕ್ಕಂಥದ್ದು ನಿರ್ಮಾಣ ಮಾಡ್ಯಾನ. ಅದು ಹೆಂಗೆ ಹೆಂಗೆ ಕೊಡ್ಬೇಕಂತ ತಿಳ್ಕೊಂಡು ಅವನಿಗೆ ಗೊತ್ತಿರ್ತೈತೆ, ಅವ್ನು ಕೊಡ್ತಾನ, ಹೌದಲ್ರಿ? ಹಂಗೆ ಹೆಂಗೆ ಕೊಡ್ಬೇಕಂತ ಕೊಟ್ಟಿರ್ತಾನ. ನಾವೇನು ಮಾಡ್ತೀವಿ, ಅದಕ್ಕೆ ಏನಾರ ಬಡ್ಕೊಳಕ್ ಹೋಗ್ತೀವಿ. ಕೂದಲ ಬೆಳ್ಳಗಾಕವನು, ಹೌದಲ್ಲ? ಕೂದಲು ಬೆಳ್ಳಗಾಗ್ಯಾವ ಅಂತ ತಿಳ್ಕೊಂಡು ಏನೇನೋ ಬಡ್ಕೊಂತೀವಿ, ಹೌದಲ್ಲ? ಏನು ಬಡ್ಕೊಂತಾರಲ್ಲ, ಏನು ಹಚ್ಕೊಂತಿರಲ್ಲ? ಅಲ್ಲ, ನೀವು ಯಾರು ಹಚ್ಕೊಂಡಂಗಿಲ್ಲ ಬಿಡಿ. ನಮ್ಮ ಮುತ್ಯಾರು ಏನು ಹಚ್ಕೊಂಡಿಲ್ಲ ನೋಡಲ್ಲ ಹೆಂಗದ ನಾವು. ಅವ್ರು 70 ವರ್ಷ ಮುದುಕಾಗಿರ್ತಾನೆ, ಅವು ಇನ್ನೂ ಇರ್ತೈತೆ ಅದು. ಕೂದಲು ಬೆಳಗಾಗಬಾರ್ದು, ಕೂದಲು ಬೆಳಗ, ಅದು ನಿಯಮ, ಪ್ರಕೃತಿಯ ನಿಯಮ, ಅದು ಬಂದೇ ಬರ್ತೈತೆ. ಕೂದಲು ಬೆಳ್ಳಗಾಗೋದು ನಿಯಮ. ಯಾಕಂತ ತಿಳ್ಕೊಂಡಂದ್ರೆ ನಾವೆಲ್ಲರೂ ಕೂಡ ನೆನಪಲ್ಲಿರಬೇಕು, ನಮಗೆ ಕೂದಲು ಬೆಳ್ಳಗಾಗ್ಲಿಕತ್ತೇವ ಅಂತ ತಿಳ್ಕೊಂಡಂದ್ರೆ ನಮ್ಮದು ವಯಸ್ಸು, ನಮ್ಮ ಸಾವು ಹತ್ರ ಬರಕತ್ತದ ಅಂತ. ನಮ್ಮ ವಯಸ್ಸು ಹತ್ರ ಬರಕತ್ತದ, ನಮ್ಮ ಸಾವು ಸಮೀಪ ಬರಕತ್ತದ ಅಂತ ತಿಳ್ಕೋಬೇಕು. ಈಗ ನೀವು ಊಟ ಮಾಡ್ತೀರಿ, ನಿನ್ನೆಲ್ಲ ಉದುರುಗ್ಗಿ ಮಾಡಿದ್ರು, ಹೌದಲ್ಲವ? ಇವತ್ತೇನು ಮಾಡ್ಯಾರಿ? ಆಹಾ, ಏನ್ರಿ ಬಾಯಾಗ ನೀರು ಬರ್ತೈತಲ್ಲ.
ಕಟ್ರಳ್ಳಿ ಹನುಮಂತನವರು ಜನಕ್ ಮಹಾರಾಜ ಮಾಡಿಸೇನ್ರಿ ಇವತ್ತು. ಶಾವಿಗೆ ಪಾಯಸ ಹೌದಲ್ರಿ? ಈಗ ಶಾವಿಗೆ ಪಾಯಸ ಭಾಳ ಚಲೋ. ನೀನು ಉದುರುಗ್ಗಿ ಏನು ಚಲೋ ಮಾಡಿದ್ರಿ, ಭಾಳ ಚಲೋ ಆಯ್ತು, ನಾ ತೊಗೊಂಡೋಗಿ ನಮ್ಮೂರಿಗೆ, ಹೌದಲ್ಲ? ಹಂಗೆ ಸೃಷ್ಟಿ ಅದು ಏನಂತ ತಿಳ್ಕೊಂಡು ನಾವೇನು ಮಾಡೋಕ್ಕಾಗಂಗಿಲ್ಲ. ಈಗ ಅದು ಭಗವಂತ ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಇದು ಏನಾಗ್ಬೇಕು ಏನಿಲ್ಲ ಅಂತ ತಿಳ್ಕೊಂಡು ಅದು ನಿರ್ಮಾಣ ಮಾಡಿದ್ವಿ. ನಾವು ಹಚ್ಕೊಂಡು ಅಂದ್ರೆ ಎಷ್ಟು ದಿನ ಇರ್ತೈತೆ ಹೇಳ್ರಿವ? ಎಷ್ಟು ದಿನ ಇರ್ತೈತೆ? ಹಚ್ಕೊಂಡಿವಿ ಅಂದ್ರೆ ಒಂದು ದಿನ, 2 ದಿನ, 3 ದಿನ, ಒಟ್ಟು ಒಂದು 15 ದಿನದ ಮತ್ತೆ ಒಳ್ಳೆ ಹೆಂಗಿದ್ದಿದ್ದು ಹಂಗೆ ಆಕೈತಿ, ಆ್ಯಸ್ it is. ಮತ್ತು ನಾವೇನು ಮಾಡ್ತೀವಿ, ಮತ್ತೆ ಒಳ್ಳೆ ಹಚ್ಕೊಳಕ್ಕೆ ಮಾಡ್ತೀವಿ. ಅದು ಭಗವಂತ ಏನು ಕೊಟ್ಟನ, ಭಗವಂತ ನಿರ್ಮಾಣ ಮಾಡಿದ್ದು. ಹಂಗೆ ಇದು ಭಗವಂತ ಏನು ಕೊಟ್ಟನಲ್ಲ ಮೂಗು, ಕೆಲವೊಬ್ರು ಏನು ಮಾಡ್ತದಕ್ಕೆ ಪ್ಲಾಸ್ಟಿಕ್ ಮೂಗು ಇದು ಮಾಡ್ತಾರೆ, ಸರ್ಜರಿ, ಪ್ಲಾಸ್ಟಿಕ್ ಸರ್ಜರಿ ಮಾಡಿಸ್ಕೊಂತಾರೆ. ಯವ್ವ, ಪ್ಲಾಸ್ಟಿಕ್ ಸರ್ಜರಿ ಮಾಡಿಸ್ಕೊಂಡ್ರೆ ಎಷ್ಟು ಅನಾಹುತ ಆಕೈತೆ ನೆನಪಿಟ್ಕೋರಿ. ನಿಮಗೆ ಹೇಳ್ತೀನಿ, ನಿಮ್ಗೆ ಎಷ್ಟು ಅನಾಹುತ ಆಕೈತೆ ಹೇಳ್ತೀನಿ. ಒಬ್ಬ ಹೆಣ್ಮಗಳಿಗೆ ಪ್ಲಾಸ್ಟಿಕ್ ಸರ್ಜರಿ ಮಾಡಿಸಿದ್ರೆ ಮೂಗು, ಕನ್ಯಾ ನೋಡೋಕೆ ಯಾರೋ ಬರೋವಲ್ರು, ಮೂಗು ಅಸಹ್ಯ ಅಂತ ತಿಳ್ಕೊಂಡು ಸರ್ಜರಿ ಮಾಡಿಸಿದ್ರು. ಅವ ಏನು ಮಾಡಿದ, ಮದುವೆ ಮಾಡ್ಕೊಂಡು ಹೋದ ಗಂಡ. ಮದುವೆ ಮಾಡ್ಕೊಂಡು ಹೋದ ಬಳಿಕ ಏನಾತಂತ ತಿಳ್ಕೊಂಡ್ರೆ ಖಾರ ಕುಟ್ಟಕ್ಕೆ ಹಚ್ಚಿದ್ರ ಆಕಿನ. ಖಾರ ಕುಟ್ಟಕ್ಕೆ ಹಚ್ಚದ್ರಾಗ ಖಾರದ ಘಾಟ್ ಬಂತು, ಬಂದೇನಾತು, ಸೀನ್ ಬಂತು, ಸೀದ್ ಬಿಟ್ಲು. ಸೀನಿದ್ಲು ಮೂಗು ಅಷ್ಟು ದೂರ ಸಿಡಿದ್ಲು. ಪ್ಲಾಸ್ಟಿಕ್ ಸರ್ಜರಿ ದೇವ ನಿರ್ಮಾಣ ಮಾಡಿರ್ತಕ್ಕಂಥದ್ದೇ ಬೇರೆ, ಮಾನವ ನಿರ್ಮಾಣ ಮಾಡಿರ್ತಕ್ಕಂಥದ್ದೇ ಬೇರೆ ಶರಣರ, ಹೌದಲ್ರಿ? ಹಂಗ ಅಲ್ಲಿ ಏನಂತ ಶೂರ್ಪನಖಿ ಹೇಳಕತ್ತಾಳ, ದುರ್ಬೋಧನೆ ಮಾಡಕತ್ತಾಳ. ಎಂಥ ಬೋಧನೆ? ಸುಬೋಧನೆ ಎಲ್ಲ ದುರ್ಬೋಧನೆ ಮಾಡಕತ್ತಾಳ ಅಣ್ಣನಿಗೆ. ಅಣ್ಣ, ಅವರನ್ನು ಉಳಿಸ್ಬೇಡ, ಅವರು ಮಾನವರದಾರ, ನೀನು ರಾಕ್ಷಸರ ವಂಶದಲ್ಲಿ ಲಂಕಾಪತಿ ಇದೀಯಾ, ಅವರನ್ನ ಉಳಿಸುವುದಕ್ಕೆ ಹೋಗಬೇಡ, ಅವರನ್ನ ಸಂಹಾರ ಮಾಡಬೇಕು. ಆದರೆ ಒಂದು ಮಾತು ಹೇಳುತ್ತಾರೆ, ಏನಂತ? ಅವರು ಸಾಮಾನ್ಯರಲ್ಲ, ಅವರನ್ನ ಸಾಮಾನ್ಯರಲ್ಲ, ಅವರನ್ನ ಸಂಹಾರ ಮಾಡಬೇಕಾದ್ರೆ ಹಗ ಆಗಂಗಿಲ್ಲ. ಮತ್ತೇನ್ ಮಾಡಬೇಕು? ನೀನು ಅವರಿಗೆ ಒಂದಿಷ್ಟು ಮೋಸ ರೂಪದೊಳಗೆ ಮೋಸಗೊಳಿಸಬೇಕು ಅವರಿಗೆ. ಏನು? ರಾಮ ಬಹಳಷ್ಟು ಪ್ರೀತಿಯನ್ನಿಟ್ಟುಕೊಂಡವನು ಸೀತಾಮಾತೆಯ ಮೇಲೆ. ರಾಮ ತನ್ನ ಹೆಂಡತಿ ಮೇಲೆ ಬಹಳಷ್ಟು ಸೀತಾಮಾತೆ ಮೇಲೆ ಪ್ರೀತಿಯನ್ನಿಟ್ಟುಕೊಂಡಿದ್ದಾನೆ. ಆ ಪ್ರೀತಿಯನ್ನು ಇಟ್ಟುಕೊಂಡಿರ್ತಕ್ಕಂಥ ಸೀತೆಯನ್ನು ಹೇಗಾದರೂ ಮಾಡಿ ನೀನು ಎತ್ತುಕೊಂಡು ಇಲ್ಲಿಗೆ ಲಂಕಕ್ಕೆ ಕರ್ಕೊಂಡು ಬಾ. ಆ ಸೀತೆಯನ್ನ, ಸೀತಾಮಾತೆಯನ್ನ ಅದ್ರೊಳಗನೆ ಸೀತಾ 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 ಅಂತ ತಿಳ್ಕೊಂಡು ಹೆಂಡತಿಯ ನೆನಪಿನೊಳಗನೆ ರಾಮ ಒಂದಿನ ಸತ್ತು ಹೋಗ್ತಾನೆ, ನೀ ಆರಾಮಾಗಿರ್ಬೋದು ಅಂತ ತಿಳ್ಕೊಂಡು ಶೂರ್ಪನಖಿ ಎಂಥ ವಿಚಾರ ಮಾಡಿ ಹೇಳಕತ್ತಾಳೆ ಅವ.
ಎಂಥ ವಿಚಾರ ಮಾಡಿ ಹೇಳಕತ್ತಾಳ, ಸೀತೆನ ಕರ್ಕೊಂಡು ಬಾ, ನೀನು ಒತ್ಕೊಂಡು ಬಾ, ನೀನು ಆ ಸೀತೆಯ ಅದರೊಳಗನೆ ಅವಳು ನೆನೆಸಿ ನೆನೆಸಿ ಏನಂತ ತಿಳ್ಕೊಂಡು ಅಂದ್ರೆ ಒಂದು ದಿನ ರಾಮ ಸಾಯ್ತಾನೆ, ಅವಾಗ ನೀ ಆರಾಮಾಗಿರ್ಬೋದಲ್ಲ ಅವಳು ಕರ್ಕೊಂಡು ಅಂತ ತಿಳ್ಕೊಂಡು ಹಿಂಗೆ ದುರ್ಬೋಧನೆಯನ್ನು ಮಾಡಾಕತ್ತಿದ. ಆಯ್ತಲ್ಲ, ಮತ್ತೆ ಹೆಂಗೆ ಅವಳನ್ನು ಕರ್ಕೊಂಡು ಬರೋದು ಹೆಂಗಂತ ತಿಳ್ಕೊಂಡಂದ ಬಳಿಕ ಪಂಚವಟಿಯ ದಂಡ ಅರಣ್ಯದೊಳಗೆ ಏನಂತ ತಿಳ್ಕೊಂಡಂದ್ರ ಮತ್ತೆ ಹೇಗಾದ್ರೂ ಮಾಡಿ ಅವಳ ಮನಸ್ಸನ್ನ ಕರಗಿಸ್ಬೇಕು, ಅವಳ ಮನಸ್ಸನ್ನ ಬೇರೆ ಕಡೆ ಹೋಗಿಸ್ಬೇಕಲ್ಲ. ಅಲ್ಲಿರುವಂಥ ಮಾರೀಚ ಅಂತಕ್ಕಂಥವನು, ಮಾರೀಚ ಅಂತಕ್ಕಂಥವನನ್ನ ಹೇಳುತ್ತಾನೆ ಲಂಕಾ ರಾವಣ, ಇಲ್ಲ ನೀನು ಆ ಒಂದು ಅರಣ್ಯದೊಳಗ ಜಿಂಕೆಯ ರೂಪದೊಳಗಿರ್ಬೇಕು.